ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back my YouTube channel. So ಇಲ್ಲಿ ನೋಡಿ, ನನ್ನ ಮಗಳಿಗೆ ಡೈಪರ್ ಹಾಕ್ತಾಯಿದ್ದೀನಿ. ಸೊ ತುಂಬ ಚಳಿ ಅಲ್ವಾ, ಮಕ್ಕಳು ಈ ಒಂದು ವಾತಾವರಣದಲ್ಲಿ ಆವಾಗವಾಗ ಯೂರಿನ್ ಮಾಡ್ತಾನೆ ಇರ್ತಾರೆ. ಸೊ ತುಂಬಾ ಗಜಿಬಿಜಿ ಅನ್ನಿಸ್ತಾ ಇರುತ್ತೆ. ಸೊ ನಾನು ಯೂಸ್ ಮಾಡುವಂಥ ಡೈಪರ್ ಸೊ ಇದೇ ಅಂತ ಅಲ್ಲ, ಸೊ ಆಲ್ಮೋಸ್ಟ್ ಇದನ್ನ ಯೂಸ್ ಮಾಡ್ತಿರ್ತೀನಿ ಅವಾಗವಾಗ. ಸೊ ಈಗ ಈ ವಾತಾವರಣಕ್ಕೆ ತಕ್ಕಂತೆ ಡೈಪರನ್ನು ಹಾಕ್ತಾ ಇದು ಕೂಡ ಏನನ್ಸುತ್ತಂದರೆ ಕಂಫರ್ಟಬಲ್ ಇರೋದಿಲ್ಲ. ಸೊ ಹಾಗಾಗಿ ಡೈಪರ್ ನಾನು ತುಂಬ ಹೊತ್ತೇನು ಹಾಕಿರೋದಿಲ್ಲ, ಒಂದು ಎರಡು ಟೈಮ್ ಅವಳು ಯೂರಿನ್ ಮಾಡ್ಕೊಳ್ಳೋಷ್ಟರಲ್ಲಿ ತೆಗೆದುಬಿಟ್ಟಿರ್ತೇನೆ ಅಷ್ಟೇ. ಸೊ ಬನ್ನಿ, ನಾ ಹಾಯ್ ಕತ್ತ ಬಿಟ್ಟಿ. ಓಯ್ ಹಾಯ್ ಕೆನಿ ಪಲ್ಲಿ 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 ಹಾಯ್ ಕ bye.
P P I B
Welcome back
it back.
ನಮ್ಮ
ನಮ್ಮ
ಯೂಟ್ಯೂಬ್ ಚಾನಲ್ಗೆ
ಇದಂತನಕ್ಕೆ
ನಿಮಗೆಲ್ಲರಿಗೂ
ಗಾಯಕು ತಗ ನಮ್ಮ
ಸ್ವಾಗತ. ನಮ್ಮ ಚಾನಲ್ನ
ತಯನ
ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ, ಪಿ
ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ.
it ಮಾಡಿ, ಮಾಡಿ.
Thank you.
Thank you.
So ನೋಡಿ, ನನ್ನ ಮಗಳು ಎಷ್ಟು ಚೆನ್ನಾಗಿ ಹೇಳ್ತಾಳೆ, ಮುದ್ದು ಮುದ್ದಾಗಿ ಕ್ಯೂಟ್. ಏನಂದರೆ ಅವಳಿಗೆ ಅವಳು ನಾನು ಪಾಪು ಅಲ್ಲ ಅನ್ನೋ ಥರ, ನಾನು ಪಾಪು ಅಲ್ಲ, ಯಾವ ಕಾರಣಕ್ಕೂ ನಾನು ಪಾಪು ಅಂತ ಕರಿಬೇಡಿ.
Happy today.
ಒಂದೊಂದು ಟೈಮು ಅಮ್ಮ ಅಮ್ಮ ಅಂತ ಕರೀರಿ ಅಂತಾಳೆ, ಒಂದೊಂದು ಟೈಮು ನಮ್ಮ ತಂಗೀರಿದಾರಲ್ವ ಅವಳು ಅವ್ರ ಹೆಸ್ರು ಹೇಳ್ತಾಳೆ, ಒಂದೊಂದು ಟೈಮ್ ಇಲ್ಲ ನಾನು ಅಂದರೆ ದೊಡ್ಡೋರ ಥರ ಬಿಹೇವ್ ಮಾಡ್ತಾಳೆ. ಸೊ ನಿಮ್ಮ ಮನೇಲೂ ಈ ಥರ ಮಾಡ್ತಾರಾ ಮಕ್ಕಳು? ಸೊ ಮಕ್ಕಳಾಗೋದಕ್ಕೆ ಅವ್ರಿಗೆ ಇಷ್ಟ ಇರೋದಿಲ್ಲ. ಸೊ ಬೇರೆ ಬೇರೆ ಒಂದು ಕ್ಯಾರೆಕ್ಟರ್ನ ಇಷ್ಟಪಡ್ತಾ ಇರ್ತಾರೆ. ಸೊ ಮಕ್ಕಳಾಗ್ಬಿಟ್ರೆ ಅಲ್ಲಿ ಸಾಫ್ಟ್ನೆಸ್ ಇರುತ್ತೆ, ಏನೂ ಮಾಡಬಾರ್ದು, ಸಿಂಪಲ್ಲಾಗಿ ಇರಬೇಕು, ಸೊ ಹೇಳಿದ್ದನ್ನು ಕೇಳಬೇಕು, ಹಠ ಮಾಡಬಾರ್ದು. ಸೊ ಏನಾದರೂ ಎತ್ತಿಡೋದು ಮಾಡೋದು ಮಾಡಿದ್ರೆ ನೀನು ಪಾಪು ಮಾಡಬೇಡ ಅಂತ ಅಂತೀವಲ್ಲ, ಸೊ ಅದಕ್ಕೆ ಅವ್ರ ಕ್ಯಾರೆಕ್ಟರ್ ಅವ್ರಿಗೆ ಇಷ್ಟ ಇರೋದಿಲ್ಲ.
ನಮ್ಮ
ಹ್ಞೂ ಹ್ಞೂ ಅನ್ಸುದೆ ಅಬ್ಬಾ. ಸೊ ಇವಳಿಗೆ ಹೇರ್ ಕಟ್ ನಾನೇ ಮಾಡಿದ್ದೀನಿ. ತುಂಬ ಕಣ್ಣತ್ರ ಎಲ್ಲ ಕೂದಲು ಬರ್ತಾಯಿತ್ತು, ಬಿಡ್ತಾನೇ ಇರಲಿಲ್ಲ, ಹೆಂಗೆಂಗೋ ಮಾಡಿದ್ದೀನಿ. ಅಮ್ಮ ಚಗಪರ್ನಿಚೂರು ಲಟ್ಟಾದ ಈ ರೀತಿದ್ದಾರೆ ಠಿಕ್. ಸೊ ಹೊರಗಡೆ ಹೇರ್ ಕಟ್ ಮಾಡ್ಸೋಣ ಅಂದರೆ ಬರೋಲ್ಲ. ಸೊ ನಾನೇ ಏನೇನೋ ಕತೆಗಳು ಹೊಡೋದು ಮಾಡಿದ್ದೀನಿ. ಸೊ ಕಣ್ಣತ್ರ ಬರ್ತಾ ಇಲ್ಲ ಅಷ್ಟೇ.
Do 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 ಮತ್ತೆ ಮತ್ತೆ.
ಅಷ್ಟಕ್ಕೆ ಈಗಿನ್ನೂ ಚೆನ್ನಾಗಿ ಬೆಳೆದ್ರೆ ಆಮೇಲೆ ಒಂದೊಳ್ಳೆ ಹೇರ್ ಸ್ಟೈಲ್ ಮಾಡ್ಸೋಣ ಅಂತ. Okay, bye, see ya.
Okay, bye.
Tea ಮಾಡಿದ್ದೀನಿ, ಈಗ ಕುಡಿಬೇಕು. ಆ್ಯಕ್ಚುಲಿ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿರೋದು ಆಫ್ಟರ್ನೂನ್, ಓಕೆನಾ. ಅಮ್ಮನ ಮನೆಯಿಂದ ಬಂದು ಊಟ ಮಾಡಿ ಮಲಗಿ ಎದ್ದು ಈಗ ವ್ಲಾಗನ್ನು ಶುರು ಮಾಡಿರೋದು. ನಿನ್ನೆ ಹೋಗಿದ್ವಿ ನಾವು ಅಮ್ಮನ ಮನೆಗೆ. ಸೊ ತಲೆ ಸ್ನಾನ ಎಲ್ಲ ಮಾಡಿಕೊಂಡು ಬಂದ್ವಿ. ಈಗ ನಾನು ನನ್ನ ಮಗಳು ಟೀ ಕುಡಿತಾ ಇದ್ದೀವಿ. ಎಷ್ಟು ಸರಿ ಟೀ ಕುಡಿದ್ರೂ ಕಡಿಮೆನೇ ಈ ಒಂದು ವಾತಾವರಣದಲ್ಲಿ.
ಆಮಾಚ ಚಾಲಾರ ಚಗಪ್ರ ಕೇತಿ तुम चा चाव ಈ ಈ ಚಾವ್ ಕಾಯಿ ಈ ಗ್ಲಾಸ್ ಮರ್ಚಾವ್ ಕಾಯಿ ಈ ಗ್ಲಾಸ್ ಮರ್ಚಾವ್ ಈ ಬ್ಲೂ ಕಲರ್ ಡ್ರೆಸ್ಸರ್ ಕಲರ್. ಮಕ್ಕಳಿಗೆ ಟೀ ಕೊಡಬಾರ್ದು. ಸೊ ಅವಳೇನಂದ್ರೆ ತುಂಬ ಹಠ ಮಾಡ್ತಾಳೆ, ನಾವು ಕುಡಿತಾ ಇದ್ದರೆ ಬೇಕು ಅಂತಾಳೆ, ಕೆಲವೊಮ್ಮೆ ನಾವು ಕುಡಿಯೋಷ್ಟರಲ್ಲಿ ಮರ್ತಿರ್ತಾಳೆ. ಸುಮ್ಮನೆ ನೆಪ ಇದು ಒಂದಷ್ಟೇ ಅವಳಿಗೆ. ಇಲ್ಲ ತುಂಬ ಹಠ, ಅದೊಂದು ಕಾರಣ ಇಟ್ಕೊಂಡು ಸಿಕ್ಕಾಪಟ್ಟೆ ಅಳ್ತಾಳೆ ಅವಳು. ಸೊ ರೇಣ್ಣ ಕಿಸ್ತು ಪಾಪು ನ ಪೀನು ಪಾಪ ನ ಪೀನು ಕತೋ ನ ಮತ್ ಪಿ ಪಾಪು ಬಳಸ್ ಹಿಂಕತೋ ಬಸ ರೋಡಿ. ಹ್ಞೂ ಈ ಹ್ಞೂ ಅಚ್ಕೆ ಈ ಆನೆ ಇವಳನ್ನ ಆಟ ಆಡ್ಸೋದೇ ಒಂದು ದೊಡ್ಡ ಕೆಲಸಪ್ಪ. ಏನೂ ತಲೆ ಓಡಲ್ಲ, ಏನೂ ಬೇರೆ ಕೆಲಸ ಮಾಡೋದಕ್ಕಾಗಲ್ಲ, ಯೋಚನೆ ಮಾಡೋಕ್ಕೂ ಬಿಡಲ್ಲ ಇವಳು. ಸೊ ನೋಡಿ ವಾತಾವರಣನೂ ಹಾಗೆ ಇದೆ ಇನ್ನೂ ಹೊರಗಡೆ. ಹ್ಞೂ ಲೈಟ್ ಹೌಸ್ಕಿ. ಸೊ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ನೋಡ್ತಾ ಇದ್ರು ಕಾವ ಆವ್ಚ ಹಾಳೆಗಿಸ್ಕೆವು ಒಂದು ಮಾಲಂ ಚೈನಿ. ಸೊ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಕೂಡ ಮಾಡ್ಬೋದು. ಸೊ ನನ್ನ ಮಗಳು ಇಯರಿಂಗ್ಸನ್ನು ನನಗೆ ಬೇಕು ಹಾಕೋದಕ್ಕಂತೇಳಿ ಹಠ ಮಾಡ್ತಾಯಿದ್ಲು. ಸೊ ಅವಳಿಗೆ ನೋಡಿ ಯಾವ ಥರ ಮಾಡಿದ್ದೀನಿ ನಾನು. ಸೊ ಅವಳೆಂದರೆ ಹಾಕಿ ತೋರಿಸಿದ್ದೆ ಈ ಥರ ಎರಡು ಕಿವಿಯಲ್ಲಿ ಹಾಕಿ. ಆ್ಯಕ್ಚುಲಿ ಇಲ್ಲ ನನಗೆ ಇದೇ ಬೇಕು ಅಂತ ಹಠ ಹಿಡಿದಿದ್ಲು. ಸೊ ಮೇಲ್ಗಡೆ ಇದ್ದಿದ್ದೆಲ್ಲ ತೆಗೆದ್ಬಿಟ್ಟು ನಾನು ಈ ಥರ ಹಾಕಿ ಎರಡೂ ಕಿವಿಯಲ್ಲಿ ಹಾಕಿ ಅವಳಿಗೆ ತೋರಿಸಿದ್ದೆ. ಸೊ ಹಠ ಅಂದರೆ ಹಠ ಅವಳದು. ಸೊ ನೋಡಿ ಇಷ್ಟು ಚೆನ್ನಾಗಿರೋ ಇಯರಿಂಗ್ಸ್ನ ಹಾಳು ಮಾಡಿದ್ದೀನಿ, ಏನು ಮಾಡೋಕ್ಕಾಗಲ್ಲ. ನೋಡಿ ಇಲ್ಲಿ ನೋಡಿ ಇಲ್ಲ ಒಂದು ನಿಮಿಷ ನೋಡಿ ನೋಡಿ ನನ್ನ ಮಗಳು ಈ ಥರ ಚೇರ್ ಇಟ್ಕೊಂಡು ಆರಾಮಾಗಿ ಅವಳಿಗೆ ಏನು ಬೇಕೋ ಅದನ್ನೆಲ್ಲ ಎತ್ಕೊಳ್ಳೋದನ್ನು ಕಲ್ತಿದ್ದಾಳೆ. ಒಂದು ಕ್ಷಣ ಪಾಳ ರಿಚಿ ಬಿಟ್ಟೆ. ಹ್ಞೂ ರಮ್ ವಾವ್ ಬೇಬಿ ಶಾರ್ಕ್ ಗೀತ್ ಬೋಲ್ತಾ ಬೇಬಿ ಶಾರ್ಕ್ ಯಾರ ಬೇಬಿ ಬನ್ನಿ ಹಾಂ ಬೋಲ್ನಿ ತೂ ಬೇಬಿ ಶಟ್ ಬೇಬಿ ಶಟ್ ಮಾಮಿ ಶಟ್. ಈ ಅಮ್ಮ ಈ ಬೇಬಿ ஒரு ಅಮ್ಮ ஒரு ಬೇಬಿ ಅಮ್ಮ ಬೇಬಿ ಬೇಬಿ ಶಾರ್ಕ್ ಅಮ್ಮ ಶಾರ್ಕ್ ಬೇಬಿ ಶಾರ್ಕ್.
Babi
ಹ್ಞೂ ಆಮೇಲೆ ಈ ರೂಮ್ ನೋಡ್ಬೋದು ನೀವು, ಇದು ಹೊಸ ಮನೆ ಆ್ಯಕ್ಚುಲಿ ನಾನು ನಿಮ್ಗೆ ಹೇಳಿದ್ದೀನಿ ನೋಡಿ. ಅವಳಿಗೆ ಕೈ ಎಲ್ಲೆಲ್ಲಿ ಸಿಗುತ್ತೆ ಅಲ್ಲೆಲ್ಲ ಬರೆದಿದ್ದಾಳೆ, ಹಾಲಲ್ಲೂ ಬರೆದಿದ್ದಾಳೆ, ಎಲ್ಲ ಕಡೆ ಬರೆದಿದ್ದಾಳೆ. ಹಾಂ ಬೇಬಿ ಶಟ್ ತೂ ತಾನಿ ಒಂದು ಪಾಳನಿ ಒತ್ಕಸೆ ಮಿಲ್ಲೈಚಿ ಪಾಳ ಪಾಪ. ಹ್ಞೂ ಅಲ್ಲೊಂದು ಕಾಳಿ ಕೊನಿನಿ ಅಲ್ಲೊಂದು ಕಾಳಿ ಕೊನಿನಿ. ಹಾಂ ಈ ಕೂಣಾವ ಈ ಕೂಣಾವ ಮಿಲ್ಕಿ ಪಾಪು, ಇವಳ ಹೆಸರು ಮಿಲ್ಕಿ ನೋಡಿ ಹೆಂಗಿದಲ್ಲ ಮಿಲ್ಕಿ.
ಅಮ್ಮ
ಹ್ಞೂ ಹ್ಞೂ ಶಟ್ ಮತ್ತೆ ಯೋಚನೆ ಮಾಡ್ತಿದ್ದೆ ಏನು ತೊಗೊಂಡು ಬರಲಿ ಏನು ತೊಗೊಂಡು ಬರಲಿ ಈಗ. ಅಜ್ಜಿ ಕಾಯಿ ಯೋಚನೆ ಕರ್ರೀಸಿ, ಹಾಂ ಕಾಯಿ ಯೋಚನೆ ಕರ್ರೀಸಿ. ಹಾಂ ನಿಜವಾಗ್ಲೂ ಮಕ್ಕಳು ಇದ್ಬಿಟ್ರೆ ಎಷ್ಟು ಸಮಯ ಕಳೆಯುತ್ತೆ ಅಂದರೆ, ಎಷ್ಟು ನಗಿಸ್ತಾಳೆ ನನ್ನ ಮಗಳು, ಅಷ್ಟೇ ಅಳಿಸ್ತಾಳೆ. ಹ್ಞೂ ಸೊ ಇತ್ತೀಚೆಗೆ ಕಜಾರಿಚಾ ಉದೇ ಕಿಡಿಗೇಡಿ ದೋಯ್ ಕಿಡಿಗೇಡಿ ಹಾವ್ತಮ್ಮ ಮತ್ತೆ ಪಾಪ ಬಾಡ್ತವನ काय करनो अब देखतो पडका नाकीच काय करनो काय करार मी छोड दाखव. हम्म ಆ ರೇದ ಪಚ್ ಕಾಡ ಅತ್ರಿ ಕಾಡ ತಾಸಾವ್ ಹ್ಞೂ ಅತ್ರಿ ಕಾಡ. ಸೊ ಇದು ಫುಲ್ ಸ್ಲೀವ್ ನಾನು ಹುಡುಕಿ ಹುಡುಕಿ ಹಾಕ್ತಾ ಇದ್ದೀನಿ, ಇದು ಚಿಕ್ಕದಾಗುತ್ತೆ ಅವಳಿಗೆ. ಸೊ ಈ ಥರ ಕಾಲರ್ ಇರೋದು ಮತ್ತು ಫುಲ್ ಫುಲ್ ಸ್ಲೀವ್ ಇರೋದು, ಯಾಕಂದರೆ ತುಂಬ ಚಳಿ. ಈಗ ನೋಡಿ ನಿಮ್ಮ ಮಕ್ಕಳಿಗೆ ಎಲ್ಲೆಡೆ ಹೋದ್ರೂ ಜ್ವರ, ನೆಗಡಿ, ಕೆಮ್ಮು ಆ ಥರದ್ದು ಆಗ್ತಾ ಇರುತ್ತೆ. ಸೊ ನಾನು ಆದಷ್ಟು ಅವಳನ್ನ ಈ ಥರ ಕವರ್ ಮಾಡಿರ್ತೀನಿ. ನೋಡಿ ಈ ಒಂದು ಚಳಿಲೂ ಈ ಒಂದು ಮಳೆಗಾಲದಲ್ಲೂ ಅವಳಿಗೆ ನೆಗಡಿ, ಕೆಮ್ಮು ಆ ಥರದ್ದೇನೂ ಆಗಲ್ಲ. ಸಮ್ ಟೈಮ್ ಅವಳಿಗೇನೆಂದರೆ ಡಸ್ಟ್ ಅಲರ್ಜಿ ಆಗಿಬಿಡುತ್ತೆ, ಬೇರೆ ಕಡೆ ಹೋದಾಗ ಅಲ್ಲಿ ಧೂಳಿಂದ ಅವಳಿಗೆ ನೆಗಡಿ, ಕೆಮ್ಮು ಆ ಥರದ್ದು ಬರುತ್ತೆ. ಸೊ ನಾನು ಎಷ್ಟು ಸಾಧ್ಯನೋ ಅಷ್ಟು ಸೇಫ್ಟಿಯಾಗಿ ಅವಳ ಜೊತೆನೇ ಇದು ನೋಡ್ಕೋತಾ ಇರ್ತೀನಿ. ಸೊ ಫುಲ್ ಸ್ಲೀವ್ದು ತೊಗೋಬೇಕು, ಕಡಿಮೆ ಅಂದರೆ ತೊಗೊಂಡಿಲ್ಲ ಅವಳಿಗೆ ನಾವು ಜಾಸ್ತಿ.
ಹಾಗಾಗಿ ಚಿಕ್ಕದಾಗುತ್ತೆ ಆದರೂ ಕೂಡ ಹಾಕಿ ಮ್ಯಾನೇಜ್ ಮಾಡ್ತಾ ಇದ್ದೀನಿ. ಸೊ ಈ ಥರ ಕಾಲರ್ ಇರಬೇಕು, ಫುಲ್ ಸ್ಲೀವ್ ಇರಬೇಕು ಮಕ್ಕಳಿಗೆ, ಆದಷ್ಟು ಸೇಫಾಗಿ ನೋಡ್ಕೊಳ್ಳಿ. ಸೊ ನನ್ನ ಮಗಳು ಬಿದ್ದುಬಿಟ್ಟಿದ್ದಾಳೆ ಪಾಪ, ಆ ಟ್ರ್ಯಾಕ್ಟರ್ ಮೇಲೆ ಕುತ್ಕೊಳ್ಳೋಕೆ ಹೋಗಿ ಬಿದ್ದಿದ್ದಾಳೆ ಪಾಪ. ಹ್ಞೂ ಅಮ್ಮಗರೇಮ್ ಸೋ ಮಾತಾ ಪಾಪು ಪಲ್ಲಿ ಪಡ್ಗಿ ಜಮಾ ಹೋಗರ್ರ ಪಲ್ಲಿ ಮಾಸಿ ಪಡ್ಗಿ ಕಾಯಿ ಕ್ಯೂ ಪಡ್ಗಿ ಪಲ್ಲಿ ಮಾಸಿ ಟ್ಯಾಕ್ಟ್ರಿ जो तू हळ्याक न चढणू काय वापर रो मत मासी ओन मारी चम्मा ओ पित्ता मारी चोन ट्रैक्टरी ना रो मत तू। हाँ हमारे लार रम तू उदय मत रम्मा। हम्म मारन उदय तोड़ना के चाहो उदय टूट गई सु। ए यस तोड़ना की हाँ ऐन तोड़नो ओन ऐन तोड़नो ओन। हम्म बेसेंदारना तोड़ना की ओन अतत बेस गप्तु अब तन पापा घाला तो ना मिल्की ना पापन से निन पापा घाला हो। हाँ काय की।
ಹಾಗೆ ಸಂಜೆ ಬಟ್ಟೆ ಒಣಗಿತ್ತು. ಸೊ ಅದನ್ನು ತೊಗೊಂಡೋಗೋಣ ಅಂತ ಬಂದಿದ್ವಿ ನಾನು ನನ್ನ ಮಗಳು ಹೊರಗಡೆ. ಸೊ ಈ ಮಳೆಗಾಲದಲ್ಲಿ ಬಟ್ಟೆ ಒಣಗೋದು ತುಂಬಾ ಕಷ್ಟ, ಯಾಕಂದರೆ ಆದರೂ ಕೂಡ ನಮ್ದು ಅಷ್ಟೊಂದು ಬಟ್ಟೆಗಳೇನು ಆಗೋದಿಲ್ಲ. ಒಂದು ತ್ರೀ ತ್ರೀ ಡೇಸ್ಗೊಮ್ಮೆ ಟೂ ಡೇಸ್ಗೊಮ್ಮೆ ಈ ಥರ ವಾಶ್ ಮಾಡ್ಕೋತೀನಿ. ಸೊ ನನ್ನ ಮಗಳು ನನಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ. ಸೊ ನಾನು ಹೊರಗೆ ಬಂದರೆ ಹೊರಗೆ ಬರ್ತಾಳೆ, ಒಳಗೆ ಬಂದರೆ ಒಳಗೆ ಹೋಗ್ತಾಳೆ. ಸೊ ಇಲ್ಲಿ ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇರುತ್ತೆ. ಸೊ ಅದ್ರದ್ದು ಸೌಂಡೇ ನಮಗೆ ಒಂಥರ ಕೇಳ್ತಾ ಇರುತ್ತೆ, ಮನೆ ಒಳಗಡೆ ಕೂಡ ಹಾಗೆ ಹೊರಗೂ ಕೂಡ. ಸೊ ಇದನ್ನು ಅವಳ ಜೊತೆ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡ್ತಾ ಹೊರಗಡೆ ಸ್ವಲ್ಪ ಕಸ ಗಿಸ ಎಲ್ಲ ಹೊಡೆಯೋದಿತ್ತು, ಧೂಳಾಗಿತ್ತು ಅಂಥೇಳಿ ಅದನ್ನು ಕೂಡ ಕ್ಲೀನ್ ಮಾಡಿಕೊಂಡೆ. ಅದಾದಮೇಲೆ ಸಂಜೆ ಸ್ವಲ್ಪ ರಾಗಿ ಸರಿ ಮಾಡಿದ್ದೆ ನಾನು. ಸೊ ನಮ್ಮ ತಮ್ಮ ಬಂದು ಲಾಲಿಪಪ್ಪು ಅವಳಿಗೆಲ್ಲ ಚಾಕ್ಲೇಟ್ ತಂದಿದ್ದಕ್ಕೆ ಅವಳು ಅರ್ಧಕ್ಕೆ ತಿನ್ನೋದನ್ನು ಬಿಟ್ಟು ನೋಡಿ ತಿಂತಾ ಇದ್ದಾಳೆ. ನನ್ನಿಂದ ಓಡಿ ಹೋಗ್ತಾಳೆ ಅವಳು, ನನಗೆ ಗೊತ್ತಿಲ್ಲದಂಗೆ ತಿನ್ನಬೇಕು, ನಾನು ಬೈತೀನಿ ಅಂಥೇಳಿ ನನ್ನಿಂದ ಕದ್ದು ಮುಚ್ಚಿ ಮಾಡಿ ತಿಂತಾ ಇರ್ತಾಳೆ. ಸೊ ಅಷ್ಟರಲ್ಲಿ ಅಮ್ಮ ಕೂಡ ಜವಳಿಕಾಯಿ ಪಲ್ಯ ಮತ್ತು ರೊಟ್ಟಿಯನ್ನು ಕೊಟ್ಟು ಕಳಿಸಿದ್ರು. ಜೊತೆಗೆ ನಾನು ಆಲೂಗಡ್ಡೆನ ಬೇಯಿಸ್ತಾ ಇದ್ದೆ, ಆಲೂಗಡ್ಡೆ ಪಲ್ಯ ಮಾಡೋಣ ಅಂಥೇಳಿ. ಹಾಗೆ ಅಮ್ಮ ರೊಟ್ಟಿ ಕೊಟ್ಟು ಕಳಿಸಿದ್ರಲ್ವ, ಹಾಗಾಗಿ ಮತ್ತೆ ಅನ್ನ ಕೂಡ ಮಾಡಿದೆ. ಸೊ ಊಟ ಕೂಡ ಆಯಿತು. ನೈಟು ಊಟ ಎಲ್ಲ ನಮ್ಮ ನನ್ನ ಮಗಳನ್ನ ಫಸ್ಟ್ ಊಟ ಮಾಡಿಸಿ ಅದಾದಮೇಲೆ ನಾನು ಊಟ ಮಾಡ್ತಾಯಿದ್ದೀನಿ. ಸೊ ಅವಳು ಕೂಡ ಸೇಮು ಒಂದು ಕಾಲು ಪರ್ಸೆಂಟ್ ರೊಟ್ಟಿ ತಿಂದಳು. ಅದಾದಮೇಲೆ ಅನ್ನದ ಜೊತೆಗೆ ಆಲೂಗಡ್ಡೆ ಪಲ್ಯನ ಮಿಕ್ಸ್ ಮಾಡಿ ತಿನ್ನಿಸಿದೆ, ಆರಾಮಾಗಿ ತಿಂತಾಳೆ.
पड़ जाए लिप्स तू।
ಮೊದಲಾದರೆ ಅವಳಿಗೆ ಸಪ್ರೇಟ್ ಮಾಡಬೇಕಾಗಿತ್ತು ನಾನು. ಸೊ ಈಗ ಆ ಥರ ಇಲ್ಲ.
Cat. Cat.
Happy birthday to you.
Cat.
Care beta happy birthday, care happy birthday. ಅಪೂರ್ವಾರ.
Eh, Papa ya.
ಹ್ಞೂ ಹ್ಞೂ
Sonu ಪಾಪು.
Nama bayan.
ಹ್ಞೂ ಹ್ಞೂ
Bayan. Papa itu main.
ಹ್ಞೂ
Papa, Papa main.
ಪಾಪನ್ ಮಾರೇನ ಕಸೇನ್ ಮಾರೇಚಿ ಪಾಪನ? ಹ್ಞೂ ಕಸೇನ್ ಮಾರೇಚಿ?
Beda beda. Apa? Tiba ni gitu.
ಹ್ಞೂ ಹ್ಞೂ
Ban ban gitu. Pani guys.
ಹ್ಞೂ ಹ್ಞೂ ಒಂದು ಕಸೇನ್ ಮಾರಿ ಚಿಕನ್ ಅರ್ಥ ಇರೋಕೊಂತಿ ಅಮ್ಮನ. ಕಸೇನ್ ರೇ ಕಸೇನ ಕಾಯ್ ಕಿದೀಚ ಕಾಯ್ ಕಿದೀಚು ತೋನ ರಮಾಡೇನ್ છોડી કોની ಕಸೇನ ಓಯ್ ಹಳೆ ಬಾಯಿ.
Upaditka kotangi. Upaditka kotangi ma.
अब रात हेगोच काय प्रात हेगोच? ए दड्डा सोमारे बेटा नींद गण्णारी रे सुस्तेगिज रे बेटा. सोमा हाँ देखा गण काम केलीच अम्मा से ऊपर से नीटाಗಿ ಮೇಲಿಚ ಬಟ್ಟೆ ಮಡಚಿಚ ಸೆ ಕಿದಿಚ್ಕೆ ಸುಸ್ತೆ ಗೊತ್ನಿ ತು ಕಸೇನ್ ಶಾಕೆ ಮುಗಿಚ ಕಾದ ಕಾದ ಹುಚ್ಚಿ ಹುಚ್ಚಿ ದೇರ ಪಾಣಿ ಪಿಚ್ಚಿ
Papa main.
ಪಾಪನ್ ಮಾರೇಸ್ ಕತಲ.
Motaka.
ಹ್ಮ್ ಮೆನ್ನ ಕಪ್ಸೆ ಬರ್ನಾಕ ದೇರ ಬರ್ನಾಕ ರೀತಿನ ಪ್ರಾತಿ ಕಾಡ ಬೇಟಾ. ಸೋನು ಟೈಮ್ ಹನ್ನೆರಡು ಗಂಟೆಗೆ ಚಾ ಕಿನ ಮಕ್ಕ ಹೋಗ್ಲಿ.
ಅನ್ಕೊಂತಡಿ.
ನೀ ಇದ್ದಷ್ಟು ಜಾಸ್ತಿ ಆಟ ಆಡ್ತಾಳ ಅವಳು.
ಏನಾರು ಸುಳ್ಳು ಹೇಳಿ ಮಲಗ್ಸೋಕಿಂತಡಿ.
ನಾ ಮಲಗಿಸ್ತೀನಿ ಹೋಗು ನೀನು ಅಕ್ಕಿ.